ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬ ವಾಸವಾಗಿರ್ತಾನೆ. ಅವ್ರ ಮನೆಗೆ ಒಬ್ಬರು ಸಂತರು ಬರ್ತಾರೆ. ಸಂತರು ಬಂದಾಗ ಅವನು ರೈತ ಆಗಿದ್ದರು, ಬಡವ ಆಗಿದ್ದರೂ ತುಂಬ ಶ್ರದ್ಧೆಯಿಂದ ಮತ್ತು ಒಳ್ಳೆಯ ಮನಸ್ಸಿನಿಂದ ಅವರನ್ನು ಅವನು ಆರೈಕೆ ಮಾಡ್ತಾನೆ. ಆಗ ಅವರಿಗೆ ತುಂಬ ಖುಷಿ ಆಗುತ್ತೆ. ಅಯ್ಯೋ, ಇವನು ಎಷ್ಟು ಒಳ್ಳೆಯವನಪ್ಪ ಅಂದ್ಬಿಟ್ಟು ಅವನಿಗೆ ವರದ ರೂಪದಲ್ಲಿ ನಾಲ್ಕು ದೀಪಗಳನ್ನು ಕೊಡ್ತಾರೆ. ಹೇಳ್ತಾರೆ, ನಿನಗೆ ಯಾವಾಗ ಕಷ್ಟ ಅನಿಸಿದ್ರೂ ಒಂದು ದೀಪವನ್ನು ಹಚ್ಚಿ ಪೂರ್ವ ದಿಕ್ಕಿನ ಕಡೆ ಹೋಗು. ಆ ದೀಪ ಎಲ್ಲಿ ಆರೋಗುತ್ತೋ ಅಲ್ಲಿ ನೀನು ಭೂಮಿಯನ್ನು ಅಗಿ ನಿನಗೆ ನಿಧಿ ಸಿಕ್ಕತ್ತೆ. ಅದೇ ರೀತಿ ಪಶ್ಚಿಮ, ಉತ್ತರ ಎಲ್ಲ ಹೋಗು, ಆದರೆ ನಾಲ್ಕನೇ ದಿಕ್ಕಿಗೆ ಮಾತ್ರ ಖಂಡಿತ ನೀನು ಹೋಗಬೇಡ ಅಂತ ಹೇಳಿ ಹೋಗ್ತಾರೆ. ಇವನು ಹೌದಾ ಅಂತ ಹೇಳಿಬಿಟ್ಟು ಪೂರ್ವ ದಿಕ್ಕಿನ ಕಡೆ ದೀಪವನ್ನು ಹಚ್ಕೊಂಡು ಹೋಗ್ತಾನೆ. ದೀಪ ಆರತ್ತೆ. ಭೂಮಿಯನ್ನು ಅಗದಾಗ ಅವನಿಗೆ ಬೆಳ್ಳಿ ನಾಣ್ಯಗಳು ಸಿಕ್ಕತ್ತೆ, ಬೆಳ್ಳಿಯ ಸಂಪತ್ತು ಸಿಕ್ಕತ್ತೆ. ಆದರೆ ಇವನಿಗೆ ಸಮಾಧಾನ ಆಗೋದಿಲ್ಲ. ಪೂರ್ವದ ಕಡೆ ಹೋದವನು ಪಶ್ಚಿಮದ ಕಡೆ ಹೋಗ್ತಾನೆ. ಆಗ ಅಲ್ಲೇ ಅವನಿಗೆ ಬಂಗಾರದ ನಿಧಿ ಸಿಕ್ಕತ್ತೆ. ಉತ್ತರದ ಕಡೆ ಹೋಗ್ತಾನೆ, ಮುತ್ತು ರತ್ನ ಸಿಕ್ಕತ್ತೆ, ಬೇಕಾದಷ್ಟು ಹಣ ಅವನ ಹತ್ರ ಇರುತ್ತೆ. ಆದರೆ ಮನುಷ್ಯ ಲಾಲ್ಚಿ ಅಲ್ವಾ, ತುಂಬ ಆಸೆ ಬುರುಕ. ಆ ಗುರುಗಳು ಹೇಳಿದ ಮಾತನ್ನು ಕಿವಿಗೆ ಹಾಕ್ಕೊಳ್ಳದೆ ನಾಲ್ಕನೇ ದಿಕ್ಕನ್ನು ಸಹ ಅವನು ದೀಪ ಹಚ್ಕೊಂಡು ಹೋಗ್ತಾನೆ. ಹೋಗ್ತಾ ಹೋಗ್ತಾ ಅವನಿಗೊಂದು ದೊಡ್ಡ ಅರಮನೆ ಕಾಣುತ್ತೆ. ಅರಮನೆ ಕಂಡು ಒಳಗೆ ಹೋಗಿ ನೋಡಿದಾಗ ಮುತ್ತು, ರತ್ನ, ವಜ್ರ, ವೈಡೂರ್ಯ, ಸಂಪತ್ತು ಎಲ್ಲವುದೂ ಇರುತ್ತೆ. ಅಯ್ಯೋ ಶಿವನೇ, ನಾನು ಅದು ಅಷ್ಟು ದಿಕ್ಕಿಗೆ ಹೋಗೋದ್ರ ಬದಲು ಈ ದಿಕ್ಕಿಗೆ ಬರ್ಬೋದಿತ್ತಲ್ವಾ ಅಂತ ಮನಸ್ಸಿನಲ್ಲೇ ಆಸೆ ಇನ್ನಷ್ಟು ಜಾಸ್ತಿ ಆಗುತ್ತೆ. ಎಲ್ಲವೂ ನನ್ನದೇ ಅನ್ನುವಂತಹ ಸಂತೋಷದಿಂದ ಅವನು ಹೆಚ್ಚು ಕಮ್ಮಿ ಹುಚ್ಚನಾಗಿ ಹೋಗ್ತಾನೆ. ಅಯ್ಯೋ, ಇದೆಲ್ಲ ನಂದು, ಇದೆಲ್ಲ ನಂದು, ಇದೆಲ್ಲ ನಂದು. ಆದರೆ ಅವನಿಗೆ ಎಲ್ಲೋ ಆ ಅರಮನೆಯ ಮೂಲೆಯಲ್ಲಿ ಅಳುವ ಶಬ್ದ ಮತ್ತು ಬೀಸೆಕಲ್ಲಿನ ಶಬ್ದ ಕೇಳ್ತಾ ಇರುತ್ತೆ. ಇದೇನಿದು, ಇಷ್ಟು ದೊಡ್ಡ ಅರಮನೆಯಲ್ಲಿ ಬೀಸೆಕಲ್ ಶಬ್ದನ ಅಂತ ಅವನು ಹೋಗಿ ನೋಡ್ತಾನೆ. ನೋಡಿದಾಗ ಅಲ್ಲಿ ಒಬ್ಬ ವೃದ್ಧ ವ್ಯಕ್ತಿ ಬೀಸೆಕಲ್ಲಲ್ಲಿ ಬೀಸ್ತಾ ಅಳ್ತಾ ಇರ್ತಾರೆ. ಯಾರು ನೀವು ಅಂತ ಕೇಳ್ತಾರೆ. ಕೇಳಿದ ತಕ್ಷಣ ಅವ್ರು ಹೇಳ್ತಾರೆ, ಮೊದಲು ನೀನು ಇದನ್ನು ಬೀಸೋದಕ್ಕೆ ಶುರು ಮಾಡು, ಆಮೇಲೆ ನಾನು ನಿನಗೆ ಎಲ್ಲ ನಿನ್ನ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಅವನು ಆಸೆ ಬುರ್ಕ ಅಲ್ವಾ, ತಕ್ಷಣ ಕೂತ್ಕೊಂಡು ಆ ಬೀಸೆಕಲ್ಲನ್ನು ಮುಟ್ತಾನೆ. ಬೀಸೆಕಲ್ಲು ಮುಟ್ಟಿದ ತಕ್ಷಣ ಅವರ ಕೈಯಲ್ಲಿ ಇದ್ದಂತಹ ಬೇಡಿ ಕಳಚಿ ಇವನ ಕೈಗೆ ಬಂದ್ಬಿಡುತ್ತೆ. ಏನಾಯ್ತಿದು ಅಂತ ಕೇಳ್ತಾನೆ. ಆಗ ಅವರು ಹೇಳ್ತಾರೆ, ನಾನು ಸಹ ನಿನ್ನ ಹಾಗೇನೆ ಆಸೆ ಬುರುಕನಾಗಿದ್ದೆ, ಆ ಸಾಧುಗಳ ಮಾತನ್ನು ಕೇಳದೆ ನಾಲ್ಕನೇ ದೀಪವನ್ನು ಹಚ್ಕೊಂಡು ಇಲ್ಲಿಗೆ ಬಂದೆ. ಆದರೆ ನಿನಗೆ ಗೊತ್ತಾ, ಈ ಬೀಸೆ ಕಲ್ಲು ಬೀಸೋವರೆಗೂ ಮಾತ್ರ ಈ ಅರಮನೆ ನಿಂತಿರುತ್ತೆ. ಯಾವಾಗ ನಿಂತು ಹೋಗುತ್ತೋ ಆಗ ಈ ಅರಮನೆ ಕುಸ್ತು ಬೀಳುತ್ತೆ ಹಾಗೂ ನೀನಿಲ್ಲೇ ಸತ್ತು ಹೋಗ್ತೀಯಾ ಅಂತ ಹೇಳ್ತಾರೆ. ಅವನಿಗೆ ತುಂಬ ದುಃಖ ಆಗೋಗುತ್ತೆ. ಅಯ್ಯೋ, ಮತ್ತೀಗ ನನ್ನ ಪರಿಸ್ಥಿತಿ ಏನು? ನಿನ್ನ ಪರಿಸ್ಥಿತಿ ಏನು ಅಂದರೆ, ನಿನ್ನ ಹಾಗೆ ಇನ್ನೊಬ್ಬ ಲಾಲ್ಚಿ ಮನುಷ್ಯ ಇಲ್ಲಿಗೆ ಬರ್ತಾನೆ, ಅಲ್ಲಿವರೆಗೂ ನೀನು ಕಾಯಲೇಬೇಕು. ಅಂದರೆ ಅವನು ಆಸೆಯನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡು ಮೂರೇ ದೀಪವನ್ನು ಹಚ್ಚಿ ಅವನಿಗೆ ಸಿಕ್ಕಂತಹ ಸಂಪತ್ತಿನಲ್ಲಿ ಅವನು ಖುಷಿ ಪಡ್ಬೋದಿತ್ತಲ್ವ? ಆದರೆ ಅವನು ಆ ಕೆಲಸ ಮಾಡೋದೇ ಇಲ್ಲ. ಅಂದರೆ ಮನುಷ್ಯನಿಗೆ ಬೇಕು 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 ಅನ್ನೋದು ಮುಗಿಯೋದೇ ಇಲ್ಲ ಅನ್ನೋದಕ್ಕೆ ಇದು ಉತ್ತಮ ಉದಾಹರಣೆ. ಹಾಗೆ ನಿಜವಾದ ಆನಂದ ಅನ್ನೋದು ನಮ್ಮ ಆಂತರ್ಯದಲ್ಲಿ ಇರುತ್ತೆ, ನಮ್ಮ ಪ್ರೀತಿ ಪಾತ್ರರ ಜೊತೆ ಇರುತ್ತೆ, ಭಗವಂತ ನಮ್ಮೊಟ್ಟಿಗಿದ್ದಾಗಿರುತ್ತೆ ಅನ್ನೋದನ್ನು ಮನುಷ್ಯ ಮರ್ತೇ ಬಿಡ್ತಾನೆ ಅಲ್ವಾ? ಯೋಚನೆ ಮಾಡಿ. Thank you.